ಓಂ ನಮೋ ವಾಲ್ಮೀಕಿಯೇ. ನಮಸ್ಕಾರ ಬಂಧುಗಳೇ, ಆಧ್ಯಾತ್ಮ ಮಿತ್ರರೇ. ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್. ಯೂಟ್ಯೂಬ್ ವಾಹಿನಿಯ ನನ್ನ ಆದಿಗುರು ವಾಲ್ಮೀಕಿ ಅಧ್ಯಾತ್ಮ ಬೆಳಕು ಚಿಂತನ ಕಾರ್ಯಕ್ರಮದ ಹತ್ತೊಂಬತ್ತನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಸಂಚಿಕೆಯಲ್ಲಿ ನಾನು ಆದಿಗುರು ವಾಲ್ಮೀಕಿಯವರ ಸಂಸಾರ ಚಕ್ರ ತತ್ವ ವಿಚಾರವನ್ನು ತಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ಅದರ ಪೂರ್ವದಲ್ಲಿ ನಾವು ಆದಿಗುರು ವಾಲ್ಮೀಕಿಯವರಿಗೆ ಪ್ರಾರ್ಥನೆಯನ್ನು ಸಲ್ಲಿಸೋಣ. ಓಂ ನಮೋ ವಾಲ್ಮೀಕಿ ಕೋಕಿಲಂ ಮಧುರಂ ಸುಂದರಂ ವಾಲ್ಮೀಕಿ ನಾಮಂ ಮಧುರಂ ಸುಂದರಂ ವಾಲ್ಮೀಕಿ ನಾಮಂ ಜ್ಞಾನಂ ಧರ್ಮಂ ಕರ್ಮಂ ರಾಮಾಯಣಂ ಜ್ಞಾನಂ ಧರ್ಮಂ ಕರ್ಮಂ ರಾಮಾಯಣಂ ಬ್ರಹ್ಮಸತ್ವಂ ಆತ್ಮಂ ದೇಹಾತ್ಮಂ ಬ್ರಹ್ಮಸತ್ವಂ ಆತ್ಮಂ ದೇಹಾತ್ಮಂ ವಂದೇ ವಾಲ್ಮೀಕಿ ಆಧ್ಯಾತ್ಮ ಗುರುವಂ ವಂದೇ ವಾಲ್ಮೀಕಿ ಆಧ್ಯಾತ್ಮ ಗುರುವಂ ನಮೋ ವಾಲ್ಮೀಕಿ ನಾರಾಯಣ ನಮೋ ವಾಲ್ಮೀಕಿ ನಾರಾಯಣ. ಬಂಧುಗಳೇ, ಬದುಕಿನ ಬಗ್ಗೆ, ಜೀವನದ ಬಗ್ಗೆ ಹಲವಾರು ಸಂತರು, ಸಾಮಾನ್ಯರು, ಬುದ್ಧಿಜೀವಿಗಳು ಅದನ್ನು ಸಂಸಾರ ಚಕ್ರವನ್ನು ಭವಬಂಧನ ಅಂತ ಕರೀತಾರೆ, ನೀರ ಮೇಲಿನ ಗುರುಳಿ ಅಂತ ಕರೀತಾರೆ, ಅಶಶ್ ಅಶಾಶ್ವತ ಅಂತ ಕರೀತಾರೆ, ಭ್ರಮೆ ಅಂತ ಕರೀತಾರೆ. ಏನೇನೋ ಹೆಸರಿನಿಂದ ಈ ಸಂಸಾರ ಚಕ್ರವನ್ನು ಕರೀತಾರೆ. ವಾಲ್ಮೀಕಿಯವರು ಪ್ರಾರಂಭದಲ್ಲಿ ಹೇಳ್ತಾರೆ, ವಿಶ್ವ ವಿಶ್ವದಲ್ಲಿ ಗೋಚರಿಸುವ ಅಗೋಚರಿಸುವ ಎಲ್ಲ ವಸ್ತುಗಳು ಮನಸ್ಸಿನ ಸೃಷ್ಟಿಗಳು. ಸಂಸಾರ ಚಕ್ರವೂ ಕೂಡ ಮನಸ್ಸಿನ ಸೃಷ್ಟಿಯೇ ಆಗಿದೆ. ಸಂಸಾರ ಚಕ್ರ ಕುರಿತು ಆದಿಗುರು ವಾಲ್ಮೀಕಿಯವರು ತಮ್ಮ ಮಹಾಗ್ರಂಥ ಮಹಾರಾಮಾಯಣದ ಸ್ಥಿತಿಕಾಂಡದಲ್ಲಿ ಹೀಗೆ ಹೇಳ್ತಾರೆ: ಸಂಸಾರ ಚಕ್ರ ಇದೆಲ್ಲವೂ ಸ್ವಯಂ ಇರುವಿಕೆ ಜನ್ಮ.
ಯಾವುದೇ ಜೀವರಾಶಿ ತನ್ನನ್ನು ತಾನ ತನ್ನ ಅಂಶವನ್ನು ನಿರಂತರವಾಗಿ ಇರಿಸಿಕೊಂಡು ಹೋಗಬೇಕು. ಸೆಲ್ಫ್ ಎಕ್ಸಿಸ್ಟೆನ್ಸ್ ಅಂತ ಹೇಳ್ತಾರೆ ಅದಕ್ಕೆ. ಸೆಲ್ಫ್ ಎಕ್ಸಿಸ್ಟೆನ್ಸ್ ಸಲುವಾಗಿ, ಸ್ವ ಇರುವಿಕೆಗಾಗಿ ನಾವು ಪದೇ ಪದೇ ಜನ್ಮವನ್ನು ತಾಳ್ತೀವಿ. ಪದೇ ಪದೇ ಜನ್ಮ ಹೇಗಾಗ್ತೀಯ ಅನ್ನೋದಕ್ಕೆ ಹಲವಾರು ಸಿದ್ಧಾಂತಗಳಿವೆ. ನೋಡೋಣ, ಸಂದರ್ಭಕ್ಕೆ ಅನುಗುಣವಾಗಿ ಅವುಗಳನ್ನು ನಾನು ತಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಒಂದು ಉದಾಹರಣೆ ಇಷ್ಟೇ ಅಲ್ಲ, ಬಹಳಷ್ಟು ಸಂತರು ಕೂಡ, ಜನಸಾಮಾನ್ಯರು ಕೂಡ ಒಂದು ವಿಚಾರಕ್ಕೆ, ಒಂದು ಪ್ರಶ್ನೆಗೆ ಸಮಾಧಾನವನ್ನು ಹುಡುಕ್ತಾ ಇದ್ದಾರೆ. ಏನಪ್ಪ ಅಂದ್ರೆ, ಒಂದು ಸುಲಭ ಶಬ್ದಗಳಲ್ಲಿ ಹೇಳುವ ಹೇಳುವುದಾದರೆ, ಮೊಟ್ಟೆ ಮೊದಲು, ಕೋಳಿ ಮೊದಲು, ಬೀಜ ಮೊದಲು, ಗಿಡ ಮೊದಲು, ತಂದೆ ಮೊದಲು, ಮಗು ಮೊದಲು. ಈ ಒಂದು ಪ್ರಶ್ನೆಗೆ ಹೇಳಲಿಕ್ಕೆ ಉತ್ತರಗಳೇ ಇಲ್ಲ. ಯಾವುದು ಮೊದಲು, ಯಾವುದು ನಂತರ ಅನ್ನುವುದು ಏನೂ ಇಲ್ಲ, ಇದೊಂದು ಭ್ರಮೆ. ಪ್ರಾರಂಭದಲ್ಲಿ ನಾನು ನಿಮ್ಗೆ ಹೇಳೇನೆ, ಇದೆಲ್ಲವೂ ಬ್ರಹ್ಮಸತ್ವದ ಆಟ. ವಿಶ್ವದಲ್ಲಿ ತಾನೇ ರೂಪಿಸಿಕೊಂಡಂಥ ನಿಯತಿಯ ಆಟ. ಇದನ್ನ ಇದರ ಇದನ್ನು ಹೊರ ಇದರ ಹೊರತಾಗಿ ನಾವು ಇರಲಿಕ್ಕೆ, ಇದನ್ನು ಹೊರತುಪಡಿಸಿ ನಾವು ಇರಲಿಕ್ಕೆ ಸಾಧ್ಯನೇ ಇಲ್ಲ. ನಾವೆಲ್ಲ ಇದರಿಂದನೇ ಬಂಧಿತ ಆಗಿವೆ. ನಾವು ತಿಳ್ಕೊಂಡ ಸಂಸಾರ ಚಕ್ರಕ್ಕೂ ನಿಯತಿ ರೂಪದಲ್ಲಿ ಇರುವಂತಹ ಈ ವಿಶ್ವದ ಬ್ರಹ್ಮಸತ್ವದ ಒಂದು ಚಕ್ರಕ್ಕೂ ಬಹಳ ವ್ಯತ್ಯಾಸ ಇದೆ. ವಾಲ್ಮೀಕಿಯವರು ಸಂಸಾರ ಚಕ್ರ ಕುರಿತು ಹೇಳ್ತಾರೆ, ಈ ಚಕ್ರ ಹೀಗಿದೆಯಲ್ಲ, ಅದು ನನ್ನನ್ನು ನಾನು ರಕ್ಷಿಸಿಕೊಂಡು ಹೋಗಲಿಕ್ಕೆ, ಜೀವಂತವಾಗಿರಲಿಕ್ಕೆ, ನಿರಂತರವಾಗಿ ಮುಂದುವರಲಿಕ್ಕೆ ಜನ್ಮವನ್ನು ತಾಳ್ತಾ ಇದ್ದೇನೆ. ಇದೆಲ್ಲವೂ ಪರಸ್ಪರ ರೂಪಾಂತರದ ಪರಸ್ಪರ ಕಾರಣಗಳು. ಒಂದನ್ನು ಒಂದರಲ್ಲಿ ರೂಪಾಂತರ. ಹೇಳಿದ ಕಣ್ಣಿಗೆ ಸಿಗರೇಟ್ ಕಾಣಿಸ್ತದ, ಬೆಂಕಿ ಹಚ್ಚಿದಾಗ ಸುಡ್ತಾ ಹೋಗ್ತಿದೆ, ಅದು ರೂಪಾಂತರ ಆಕೋತ ಹೋಗ್ತಿದೆ, ಹೊಗೆ ಆಗ್ತದೆ, ಇನ್ನೊಂದು ಕಡೆ ಬೂದಿ ಆಗ್ತದೆ. ಒಂದು ಹಣ್ಣಿದೆ, ಆ ಹಣ್ಣನ್ನು ತಿಂದಾಗ ಹಣ್ಣು ಯಾವ ಪಕ್ಷಿ ತಿಂದಿರ್ತದ ಅದರ ಶರೀರ ಸೇರ್ತದೆ. ಅಲ್ಲಿ ಅದರ ರಕ್ತ ರೂಪದಲ್ಲಿ, ಮಾಂಸ ರೂಪದಲ್ಲಿ, ವೀರ್ಯ ರೂಪದಲ್ಲಿ ಹೊರಗೆ ಬಂದು ಮತ್ತು ಜನ್ಮ ಏನು ಕೊಡ್ತಿದಲ್ಲ, ಎರಡನೇದು ಬೀಜ ತಯಾರಿರ್ತಲ್ಲ, ಬೀಜದಲ್ಲಿ ಕೂಡ ಈ ಅಂಶ ಇರ್ತಿದೆ. ಅದಕ್ಕೆ ವಾಲ್ಮೀಕಿ ಅವರು ಹೇಳ್ತಾರ, ಯಾವುದು ಅಸಂಖ್ಯಾತ ಯೋನಿಗಳು. ನಾವೇನಂತ ಎಂಬತ್ನಾಲ್ಕು ಯೋನಿಗಳಲ್ಲಿ ಎಂಬತ್ನಾಲ್ಕು ಲಕ್ಷ ಯೋನಿಗಳಂತ ಹೇಳ್ತೇವೆ. ಆದರೆ ವಾಲ್ಮೀಕಿಯವರ ಪ್ರಕಾರ ಪ್ರಕಾರ ಅಸಂಖ್ಯಾತ ಯೋನಿಗಳು. ವಿಶ್ವದಲ್ಲಿ ಯಾವ್ಯಾವ ರೂಪದಲ್ಲಿ ಏನಿದೆ, ಏನೇನು ಜೀವರಾಶಿಗಳಿದಾವ, ಅವುಗಳ ಲೆಕ್ಕ ಇಲ್ಲ. ಅಸಂಖ್ಯಾತ ಅಗಣಿತ ಯೋನಿಗಳಲ್ಲಿ ಹುಟ್ಟಿ ಬರ್ತೀವಿ. ಯಾಕೆ ಹುಟ್ಟಿ ಬರ್ತೀವಿ ಅಂದ್ರೆ, ಈ ನಮ್ಮ ಶರೀರ ಏನಿದೆ ಇದು ಹುಡ್ತಿದೆ, ನಾಶ ಆಗ್ತದೆ, ಹುಟ್ಟಿದೆ ನಾ ರೂಪಾಂತರ ಆಗೋದು ಹೋಗ್ತಿದೆ. ಇವತ್ತು ಮನುಷ್ಯ ಶರೀರ ಹುಟ್ಟಿರ್ತದೆ, ಅದು ಕೊಳತು ಹೋದ ಸುಟ್ಟು ಹೋದ ನಂತರ ಅದು ಭೂಮಿಯಲ್ಲಿ ಹೋಗ್ತದೆ. ಅದನ್ನ ಬೇರೆ ಜೀವರಾಶಿಗಳದನ್ನು ತಿಂತಾವ, ಆ ಅಂಶದಲ್ಲಿ ನಾವು ಹೋಗ್ತೇವೆ. ಯಾವ್ಯಾವ ನಮ್ಮನ್ನು ತಿಂದು ಜೀರ್ಣಿಸ್ಕೊಂಡಿರ್ತಾವಲ್ಲ, ಅಲ್ಲಿ ಯಾವುದಾದ್ರು ಮಾಂಸ ಆಗಿ ರಕ್ತ ಆಗಿ ಬೀಜವಾಗಿ ನಾವು ರೂಪುಗೊಳ್ತೇವೆ. ಅದರಿಂದ ಮತ್ತು ಒಂದು ಕಡೆ ಏಕಕಾಲಕ್ಕೆ ನನ್ನ ಗಿಡಮರವಾಗಿ ಬೆಳಿಬೋದು, ಒಂದೊಂದು ಕಡೆಗೆ ಹುಲ್ಲಾಗಿ ಬೆಳಿಬೋದು, ಕೀಟಕ ಆಗ್ಬೋದು, ಪ್ರಾಣಿ ಆಗ್ಬೋದು. ಇದೇ ಬರ್ತೀವಿ ಅನ್ನೋದು ಹೇಳಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ನಾವೇನು ಹೇಳ್ತೇವೆ, ಪರಸ್ಪರ ರೂಪಾಂತರ. ಹಣ್ಣು ತಿಂದು ಮನುಷ್ಯ, ಮನುಷ್ಯನ ತಿಂದು ಕೀಟಗಳು, ಪ್ರಾಣಿ ಪಕ್ಷಿಗಳು, ಹೀಗೆ ಒಂದು ರೂಪದಿಂದ ಇನ್ನೊಂದು ರೂಪಕ್ಕೆ ರೂಪಾಂತರ ಆಗ್ತಾ ಇರ್ತೇವೆ. ಈ ರೂಪಾಂತರದ ಕಾರಣ ಏನಂದ್ರೆ ರೂಪಾಂತರಣ. ಅದರ ಕಾರಣವೂ ಅದೇ, ಪರಿಣಾಮವೂ ಅದೇ. ರೂಪಾಂತರದ ಕಾರಣ ರೂಪಾಂತರ, ರೂಪಾಂತರದ ಪರಿಣಾಮ ರೂಪಾಂತರ. ಇದು ಏನಿದಿಲ್ಲ, ನಿರಂತರವಾಗಿ ಸಾಗ್ತಾ ಇರ್ತದೆ. ಈ ನಿರಂತರವಾಗಿ ಸಾಗ್ತಾ ಏನಿರ್ತದಲ್ಲ ಈ ಜೀವನದ ಚಕ್ರ, ಜೀವಿಗಳ ಚಕ್ರ, ಅದು ಪರಸ್ಪರ ನಾಶದಿಂದ ಸ್ವಯಂ ನಾಶ ಹೊಂದುವುದು. ಈಗ ನಾವು ಒಂದು ಹಣ್ಣನ್ನು ತಿಂದಾಗ ಹಣ್ಣು ನಾಶ ಆಯ್ತು ಅಂತೇಳಿ, ಆ ನಾಶದಿಂದ ನಾನು ಉಳಿತೇನೆ. ಒಂದು ದಿವಸ ನಾನೇನ್ ಮಾಡ್ತೇನೆ ಅಂದ್ರೆ ನನ್ನ ಇನ್ನೊಂದು ತಿಂದು ಹೋಗ್ತಿದೆ. ಅಂದ್ರೆ ಒಬ್ರಿಗೊಬ್ಬರು ನಾಶ ಮಾಡಕ್ಕೆ ಹೋದಾಗ ನಾವು ಕೂಡ ನಾಶವಾಗ್ತೀವಿ. ಈ ತತ್ವವನ್ನು ಎಲ್ಲ ಅನ್ವಯಿಸ್ತಿದೆ. ಇವತ್ತು ನಾವು ನೋಡ್ತಾ ಇದ್ದೇವೆ, ದೊಡ್ಡ ದೊಡ್ಡ ಐಟಮ್ ಬಾಂಬ್ಗಳನ್ನು ಕೈಯಾಗ, ನ್ಯೂಕ್ಲಿಯರ್ ವೆಪನ್ಸ್ಗಳನ್ನ ತಯಾರು ಕೈಯಾಗ ತಗೊಂಡು ಏನೆಲ್ಲ ಮಾಡ್ತಾ ಇದ್ದಾರೆ, ಎಲ್ಲ ನಿಯಮಗಳ ಗಾಳಿ ತೂರ್ತಾ ಇದ್ದಾರೆ. ಅದು ಎಲ್ಲ ಏನಂದ್ರೆ ಇನ್ನೊಂದು ದೇಶಗಳನ್ನ ನಾಶ ಮಾಡಕ್ ಹೋಗ್ತಾ ಹೋಗ್ತಾ ಹೋದಾಗ ವಾಲ್ಮೀಕಿಯರು ಹೇಳೋ ಪ್ರಕಾರ ಒಂದು ದಿವಸ ನೀನೇ ನಾಶ ಆಗ್ತೀಯ. ಯಾವ ಅನುಭಾವನೆಯಿಂದ ನೀನು ಜಗತ್ತನ್ನು ನಾಶ ಮಾಡಕ್ ಹೊಂಟಿದೆಯಲ್ಲ, ಅದೇ ಅನುಭವದಿಂದ ನೀನು ಕೂಡ ಸ್ವಯಂ ನಾಶ ಆಗ್ತೀಯ. ಇದು ವಿಶ್ವದ ನಿಯಮ. ಇಲ್ಲಿ ಪ್ರಾಣಿಗಳಲ್ಲಿ ಕೂಡ ಅದನ್ನೇ ಕಾಣ್ತೇನೆ, ಒಂದನ್ನೊಂದು ತಿಂದು ಬದುಕ್ತಾವ, ಒಂದು ದಿವಸ ಅದು ಕೂಡ ನಾಶ ಆಗಿ ಹೋಗ್ತಿದೆ. ಅದಕ್ಕೆ ಸಂಕ್ಷಿಪ್ತವಾಗಿ ಸಂಸಾರ ಚಕ್ರ ಚಕ್ರವನ್ನು ಹೀಗೆ ವಾಲ್ಮೀಕಿಯವರು ವ್ಯಾಖ್ಯಾನಿಸ್ತಾರೆ. ಇದೆಲ್ಲವೂ ಸ್ವಯಂ ಇರುವಿಕೆ ಜನ್ಮ. ಸಂಸಾರ ಚಕ್ರ ಅನ್ನೋದು ಸ್ವಯಂ ಇರುವಿಕೆಯ ಜನ್ಮ.
ಇದೆಲ್ಲವೂ ಪರಸ್ಪರ ರೂಪಾಂತರ, ರೂಪಾಂತರದ ಕಾರಣಗಳು. ರೂಪಾಂತರಕ್ಕೆ ಕಾರಣನೂ ರೂಪಾಂತರ, ರೂಪಾಂತರದ ಪರಿಣಾಮನೂ ರೂಪಾಂತರ. ಇನ್ನ ಪರಸ್ಪರರನ್ನ ನಾಶ ಮಾಡ್ತಾ ಒಬ್ಬರು ಒಬ್ಬರು ಇನ್ನೊಬ್ಬರನ್ನ ಇನ್ನೊಬ್ಬರು ಮತ್ತೊಬ್ಬರನ್ನ ನಾಶ ಮಾಡ್ತಾ ಒಂದು ದಿವಸ ಏನಾಗ್ತದೆ, ಸ್ವಯಂ ನಾನು ಕೂಡ ನಾಶ ಆಗಿ ಹೋಗುತ್ತೇನೆ. ಇದನ್ನೇ ಅವರು ಸಂಸಾರ ಚಕ್ರ ಅಂತ ವಾಲ್ಮೀಕಿಯವರು ಕರೀತಾರೆ. ಆದಿಗುರು ವಾಲ್ಮೀಕಿಯವರ ಸಂಸಾರ ಚಕ್ರ ಚಿಂತನೆಯನ್ನು ಮುಂದುವರಿಸಿ ಜನನ ಮರಣ ಜನನ ಎಂಬ ಸಂಸಾರ ಚಕ್ರ, ಪುನರಪಿ ಜನನಂ ಪುನರಪಿ ಮರಣಂ, ಹುಟ್ಟು ಸಾವು ಹುಟ್ಟು, ಇದು ಒಂದು ವಿಷವರ್ತುಲನ ತಯಾರಾಗಿರ್ತದೆ. ಈ ವಿಷವರ್ತುಲದಿಂದ ನಾವು ಸ್ವತಂತ್ರವಾಗಬೇಕು. ಜನನ ಮರಣ ಜನನ ಎಂಬ ಸಂಸಾರ ಚಕ್ರ ಇದು ತನ್ನ ಇರುವಿಕೆಗಾಗಿ ತಳೆದ ಜನ್ಮಗಳು. ಇವೆಲ್ಲ ಜನ್ಮ ಏನಪ್ಪಾ ಅಂದ್ರೆ ಹೇಳಿಲ್ಲ, ಒಂದು ಜೀವರಾಶಿ ಅಸಂಖ್ಯಾತ ಯೋನಿಗಳಲ್ಲಿ ಹುಟ್ಟಿ ಬರ್ತದೆ, ಅಸಂಖ್ಯಾತ ರೂಪಗಳನ್ನು ತಾಳೆ ಬರ್ತದೆ. ಇದು ಯಾಕೆ ತಾಳೆ ಬರ್ತದೆ ಅಂದ್ರೆ ಸ್ವಯಂ ಇರುವಿಕೆಗಾಗಿ, ತನ್ನ ಒಂದು ಇರುವಿಕೆಯನ್ನ ಗುರುತಿಸುವುದಕ್ಕಾಗಿ, ತೋರಿಸುವುದಕ್ಕೆ ಹಾಗಾಗಿ ಈ ಜನ್ಮಗಳು ಬರ್ತಾವೆ. ನೀನು ಯಾವುದೇ ರೂಪದಲ್ಲಿ ಜನ್ಮ ತಾಳು, ಆ ಜನ್ಮದ ಉದ್ದೇಶ ಏನಂದ್ರೆ ಸ್ವಯಂ ಇರುವಿಕೆ. ಮುಂದ ಏನು ಜನ್ಮ ತೊಟ್ಟು ರೂಪ ತೊಟ್ಟು ಬರ್ತಾವಲ್ಲ ಅವು ಅವು ಪರಸ್ಪರ ರೂಪಾಂತರ. ಇತ್ತೀಚೆಗೆ ವಿಜ್ಞಾನಿಗಳು ಕೂಡ ಅದಕ್ಕೆ ನೊಬೆಲ್ ಪ್ರಶಸ್ತಿ ಕೂಡ ಸಿಕ್ಕಿದೆ, cycle and recycling of human body. ಮನುಷ್ಯನ ಬಾಡಿ ಏನಿದೆ, ಆ ಬಾಡಿಯಲ್ಲಿ ಎಲ್ಲ ಪ್ರಾಣಿಗಳದ ಅಂಶ ಇದೆ. ಹುಲಿದ ಅಂಶ ಇದೆ, ಚಿಗರಿದ ಅಂಶ ಇದೆ, ಹಂದಿದ ಅಂಶ ಇದೆ. ಯಾಕಂದ್ರೆ ನಾವು ಯಾವುದೇ ಒಂದು ವಸ್ತು ಬಳಕೆ ಮುಗಿದ ನಂತರ, ಕಂಡಮ ಆದ ನಂತರ ಅದನ್ನು ಒಗಿತೇವೆ, ತ್ಯಾಜ್ಯ ಅಂತ ಏನು ಒಗಿತೇವಲ್ಲ, ಅದನ್ನು ಕೆಲವು ಮಂದಿ ತಗೊಂಡು ಸ್ಕ್ರ್ಯಾಪ್ನ ತಗೊಂಡು ಹೋಗಿ ಮತ್ತು ರೀಸೈಕ್ಲಿಂಗ್ ಮಾಡ್ತಾರೆ. ಕಬ್ಬಿನ ತುಂಡುಗಳನ್ನು ತಗೊಂಡು ಹೋಗಿ ಮತ್ತೆ ರೀಸೈಕ್ಲಿಂಗ್ ಮಾಡಿ ನಮಗೆ ಏನ್ ಬೇಕಾಗಿತ್ತು ಅದನ್ನು ತಯಾರು ಮಾಡ್ತಾರೆ. ನಿಸರ್ಗದ ಇದು ಇಮಿಟೇಷನ್. ನಿಸರ್ಗ ಕೂಡ ಹಾಗೆ ಮಾಡ್ತಿದೆ. ಒಂದು ಕಾಲಕ್ಕೆಲ್ಲ ಹುಟ್ಟಿರ್ತಾವ, ಅವನ್ನು ಮತ್ತೆ ನಾಶ ಮಾಡ್ತಿದೆ, ಅದರದೇ ಅಂಶಗಳನ್ನು ತಗೊಂಡು ಮತ್ತು ಹಲವಾರುಗಳನ್ನು ಹುಟ್ಟಿಸ್ತಾವ. ಈ ಒಂದು ಚಕ್ರ ಏನದಲ್ಲ ನಿರಂತರವಾಗಿ ನಡೀತಾ ಇದೆ. ಮತ್ತು ಈ ಏನು ಜನ್ಮ ತಾಳ್ತಾವಲ್ಲ, ಈ ಜನ್ಮ ತಾಳೋದು ಯಾತಕ್ಕಾಗಿ ಅಂದ್ರೆ ತಮ್ಮ ಸ್ವಂತ ಇರುವಿಕೆಗಾಗಿ. ಅವು ಮೊದಲು ಒಂದು ರೂಪ ತೊಟ್ಟಿರ್ತಾವ, ಮತ್ತೊಂದನ್ನು ನಾಶ ಮಾಡ್ತಾವ, ಮತ್ತೊಂದು ರೂಪದಲ್ಲಿ ಬರ್ತಾವ, ಅದನ್ನು ನಾಶ ಮಾಡ್ತಾವ. ಹೀಗೆ ಅವು ಪರಸ್ಪರ ರೂಪಾಂತರಗಳು.
ಮಂಗನಿಂದ ಮಾನವನಾದೆ. ಇದು ಎವಲ್ಯೂಷನ್ ಥಿಯರಿ. ಎವಲ್ಯೂಷನ್ ಇದು ಎವಲ್ಯೂಷನ್ ಹೇಗಿದೆ ಅಲ್ಲ, ಹುಟ್ಟುವುದಿಲ್ಲ ಅದು. ಮನುಷ್ಯನಿಂದ ಮಂಗ್ಯ ಹುಟ್ಟುತ್ತ, ಅದು ಇದೆ, ಅದಕ್ಕೊಂದು ದಾರಿ ಇದೆ. ಅದು ನಿಸರ್ಗದ ನಿಯಮಗಳ ಪ್ರಕಾರ ಅಲ್ಲಿ ಏನೇನು ಯಾರು ಹುಟ್ಟುತ್ತಾರ ಅನ್ನೋದು ಹೇಳಕ್ಕೂ ಬರುದಿಲ್ಲ, ಯಾವ ಗರ್ಭದಿಂದ ಯಾರು ಹುಟ್ಟುತ್ತಾರ ಅನ್ನೋದು ಹೇಳಕ್ ಅದು ಒಂದಿದೆ. ಅದರ ಜೊತೆಗೆ ಇದೇನಿದೆ ಅಂದ್ರೆ, ನಿನ್ನಲ್ಲಿ ಯಾವ್ಯಾವ ಅಂಶಗಳು ಸೇರಿರ್ತಾವಲ್ಲ ಅದರದ್ದೇ ಮುಂದೆ ಬೀಜ ಬರ್ತಿದೆ. ಆ ಬೀಜದಿಂದ ಹುಟ್ಟುದು ಪ್ರಾಣಿ. ಒಟ್ಟ ಒಟ್ಟಿನಲ್ಲಿ ಈ ಒಂದು ಹೋರಾಟ ಏನಿದೆ, ಪರಸ್ಪರದ ರೂಪಾಂತರದ ಹೋರಾಟ, ಇದು ತನ್ನ ಇರುವಿಕೆಯನ್ನು ಕಾಪಾಡಿಕೊಂಡು ಹೋಗುವ ಸಲುವಾಗಿ ಮಾಡ್ತಿದೆ. ಇವ ಏನದವಲ್ಲ ರೂಪಾಂತರಕ್ಕೆ ಕಾರಣಗಳು ಅಂತ ವಾಲ್ಮೀಕಿಯವರ ಹೇಳ್ತಾರೆ. ಅದೇ ವಿಚಾರವನ್ನು ಮುಂದುವರ್ಸಿ ವಾಲ್ಮೀಕಿಯವರು ಹೇಳ್ತಾರ, ಈ ಪರಸ್ಪರ ರೂಪಾಂತರದಿಂದಾಗಿ ಪರಸ್ಪರ ಅವಲಂಬನೆ ಅನಿವಾರ್ಯವಾಗ್ತಿದೆ. ಈಗ ನಾನು ಬದುಕಬೇಕಾಗಿದ್ರ ನನಗೆ ಆಹಾರ ಬೇಕು. ಆಹಾರ ಅಂದ್ರೇನು? ಅದು ಸಸ್ಯ, ಪ್ರಾಣಿ. ಇನ್ನೊಂದರ ತಿಂದ ಬದುಕುದು ನಾನು. ಇನ್ನೊಂದನ್ನ ನಾನು ತಿನ್ಲಿಲ್ಲ ಅಂದ್ರೆ ನಾನು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಈ ಪರಸ್ಪರ ರೂಪಾಂತರ ಒಂದು ಏನು ತಂದು ಬಿಡ್ತದೆ ಅನಿವಾರ್ಯತೆ ಅಂದ್ರೆ ಪರಸ್ಪರ ಅವಲಂಬನೆ. ನಾನು ಮನುಷ್ಯನಾಗಿ ಜನ್ಮ ತಾಳಿದಾಗ ಮನುಷ್ಯ ಬದುಕಿರಬೇಕಾಗಿದ್ರೆ ಅವನ ಎಲ್ಲ ಅಗತ್ಯಗಳನ್ನು ಅವನು ಪೂರೈಸಿಕೊಳ್ಳಬೇಕು. ಮುಖ್ಯವಾಗಿ ಆಹಾರ ಬೇಕು ಅವನಿಗೆ. ಆಹಾರ, ನೀರು, ವಾಯು ಎಲ್ಲ ಬೇಕು. ಇವನ್ನೆಲ್ಲ ನಾನು ತಗೊಳ್ಳಬೇಕಾಗ್ತಿದೆ. ಹೀಗಾಗಿ ಏನಾಗ್ತಿದೆ, ಅವುಗಳ ಮೇಲಿನ ಅವಲಂಬನೆ. ನೋಡಿ, ನಿಸರ್ಗದ ಒಂದು ದೃಷ್ಟಿಯಿಂದ ನೋಡಿದಾಗ ಮೈಕ್ರೋಸ್ಕೋಪಿಕಲಿ ಅಂದ್ರೆ ಸೂಕ್ಷ್ಮವಾಗಿ ಗಮನಿಸಿದಾಗ ನಮಗೇನು ಅನಿಸ್ತದೆ, ನಿಸರ್ಗ ನನ್ನ ಮೇಲೆ ಅವಲಂಬಿತಿದೆ, ನಾನು ನಿಸರ್ಗದ ಮೇಲೆ ಅವಲಂಬಿತಿದ್ದೇನೆ. ಅದರಂತೆ ಇನ್ನುಳಿದ ಜೀವರಾಶಿಗಳು ಕೂಡ ನಿಸರ್ಗವನ್ನು ಅವಲಂಬಿಸಾವ, ನಿಸರ್ಗ ಅವುಗಳನ್ನು ಅವಲಂಬಿಸಿ ಪರಸ್ಪರ ಅವಲಂಬನೆ ಬೆಳೀತಿಲ್ಲಿ. ಸಜೀವ ಸಜೀವ ವಸ್ತುವಿನ ಪರಸ್ಪರ ಅವಲಂಬನೆ, ಸಜೀವ ನಿರ್ಜೀವ ವಸ್ತುಗಳ ನಡುವಿನ ಪರಸ್ಪರ ಅವಲಂಬನೆ, ನಿರ್ಜೀವ ನಿರ್ಜೀವ ವಸ್ತುಗಳ ನಡುವಿನ ಪರ ಪರಂಪರ ಪರಸ್ಪರ ಅವಲಂಬನೆ, ಇವೆಲ್ಲಾನು ರೂಪಾಂತರದ ಏನು ಸಿದ್ಧಾಂತ ಇದೆ, ರೂಪಾಂತರದ ಏನೋ ಒಂದು ಚಕ್ರ ಇದೆ. ಆ ರೂಪಾಂತರ ಚಕ್ರ ಪರಸ್ಪರ ಅವಲಂಬನೆಗೆ ಕಾರಣ ಆಗ್ತಿದೆ. ಮುಂದೆ ಆ ಪರಸ್ಪರ ಅವಲಂಬನೆ ಏನಾಗ್ತಿದೆ, ಅದು ಒಂದು ಅಭೇದ್ಯವಾದ ಚಕ್ರ, ವಿಷವರ್ತುಲವನ್ನು ವಿಷಮ ವರ್ತುಲವನ್ನು ತಯಾರು ಮಾಡ್ತಿದೆ. ಅದು ಎಂದೂ ಭೇದಿಸಲಾರದಂಥ ಒಂದು ಚಕ್ರವನ್ನ ತಯಾರು ಮಾಡಿ ವರ್ತುಲವನ್ನು ತಯಾರು ಮಾಡ್ತಿದೆ. ಆ ಚಕ್ರದಿಂದ ನಾವು ಅದಕ್ಕೆ ಸಂತರು ಹೇಳ್ತಾರ, ಜ್ಞಾನಿಗಳು ಹೇಳ್ತಾರ, ಮನುಷ್ಯ ಸಂಸಾರ ಚಕ್ರದಾಗ ಒದ್ದಾಡ್ತಾ ಇದ್ದಾನೆ, ಅದರಿಂದ ಹೊರಗೆ ಬರಬೇಕು. ದಾಸರ ಪದಗಳನ್ನೇ ಕೇಳಿ ನೀವು.
ಶರಣರ ವಚನಗಳನ್ನು ಕೇಳಿ ಪ್ರತಿಯೊಬ್ಬರದು ವಿಚಾರ ಏನಂದ್ರೆ, ದೇವರೇ ನನ್ನು ಈ ಸಂಸಾರ ಚಕ್ರ ಭವಬಂಧನಗಳಿಂದ ಮುಕ್ತ ಮಾಡು, ನನ್ನನ್ನು ನಿನ್ನ ಮೂಲ ಸ್ವರೂಪಕ್ಕೆ ಒಯ್ಯಪ್ಪ ಅನ್ನುವಂಥದ್ದು ಏನವರದ್ದು ಹೇಳಿಕೆ ಇದೆ, ಪ್ರಾರ್ಥನೆ ಇದೆ. ಆ ಪ್ರಾರ್ಥನೆಯಲ್ಲಿ ಈ ಸಂಸಾರ ಚಕ್ರ ಹಿಂದೆ ಇದ್ದಂಥ ತರ್ಕ ವಾದ ಸಿದ್ಧಾಂತಗಳು ಅಡಗಿವೆ. ಅದಕ್ಕೆ ಅವ್ರು ಹೇಳ್ತಾರ, ಪರಸ್ಪರ ರೂಪಾಂತರ, ಪರಸ್ಪರ ರೂಪಾಂತರದಿಂದ ಪರಸ್ಪರ ಅವಲಂಬನೆ, ಪರಸ್ಪರ ಅವಲಂಬನೆಯಿಂದ ಒಂದು ಅಭೇದ ಚಕ್ರ ವರ್ತುಲ ತಯಾರಾಗ್ತದೆ. ಅದನ್ನೇ ನಾವು ಏನಂತ ಕರಿತೀವಿ? ಪರಸ್ಪರ ಆಹಾರ ಸರಪಳಿ. ವಿಜ್ಞಾನಿಗಳು ಅದನ್ನೇನು ಮಾಡ್ತಾರೆ? ಆಹಾರ ಸರಪಳಿ, ಒಂದನ್ನು ಒಂದು ತಿಂದು ಬದುಕುವುದು, ಒಂದನ್ನು ಮತ್ತೊಂದು ತಿಂದು ಬದುಕುವುದು. ಇದು ಇದರಿಂದ ಹೊರಗೆ ಉಳಿಲಿಕ್ಕೆ ಯಾರಿಗೂ ಸಾಧ್ಯನೇ ಇಲ್ಲ. ನಿಮ್ಮ ಸ್ವಂತ ಇರುವಿಕೆಯನ್ನು ನೀವು ಕಾಪಾಡಿಕೊಂಡು ಹೋಗ್ಬೇಕಾಗಿದ್ರೆ, ಮನುಷ್ಯನಾಗಿ ಹುಟ್ಟಿ ನಾನು ಮನುಷ್ಯನಾಗಿ ಮುಂದುವರ್ಕೊಂಡು ಹೋಗ್ಬೇಕಾಗಿತ್ತಂದ್ರೆ, ನನ್ನ ಜೀವಿತ ಅವಧಿವರೆಗೂ ನಾನು ಇನ್ನೊಬ್ಬರನ್ನು ಅವಲಂಬಿಸಲೇಬೇಕು. ಪ್ರಾಣಿ ಪಕ್ಷಿ ಸಸ್ಯಗಳನ್ನು, ಹಣ್ಣು ಹಣ್ಣು ಸಸ್ಯಗಳು ಬಂತು, ನಿನ್ನ ಸಸ್ಯಾಹಾರಿಯಾಗಿ ಮಾಂಸಾಹಾರಿಯಾಗಿ ಏನೇ ಆಗಿರಿ, ಆದರೆ ನೀನು ಇನ್ನೊಬ್ಬರ ಮೇಲೆ, ಇನ್ನೊಂದಿನ ಬದುಕಿನ ಮೇಲೆ, ಇನ್ನೊಂದು ಜೀವರಾಶಿಯ ಮೇಲೆ, ನಿನ್ನ ಬದುಕು ಇನ್ನೊಂದು ಜೀವರಾಶಿಯ ಬದುಕಿನ ಮೇಲೆ ಅವಲಂಬಿತವಿದೆ. ಈ ಪರಸ್ಪರ ಅವಲಂಬನೆ, ಈ ಚಕ್ರ ಏನ್ ಮಾಡ್ತಿದೆ ಅಂದ್ರೆ ಆಹಾರ ಸರಪಳಿಯನ್ನು ತಯಾರು ಮಾಡ್ತಿದೆ. ಅದಕ್ಕೆ ಪರಿಸರ ವಿಜ್ಞಾನಿಗಳು ಹೇಳ್ತಾರೆ, ಪರಿಸರದಾಗೆ ಸಸ್ಯಗಳದು, ಪ್ರಾಣಿಗಳದು, ಪಕ್ಷಿಗಳದು, ಮನುಷ್ಯಂದು, ಭೂಮಿದು ಒಂದು ನಿರ್ದಿಷ್ಟ ಒಂದು ಅನುಪಾತ ಇರ್ತದ, ರೇಷಿಯೋ ಇರ್ತದ, ಅದು ಮೇಂಟೈನ್ ಆಗಬೇಕು. ಅದನ್ನು ಮನುಷ್ಯ ತಯಾರು ಮಾಡಿಲ್ಲ, ಅದನ್ನು ನಿಸರ್ಗ ಸ್ವಯಂ ಮಾಡಿಕೊಂಡಿದೆ, ನಿಯತಿ ಸ್ವಯಂ ಮಾಡಿದೆ ಅದನ್ನ. ಆ ಒಂದು ಸರಪಳಿ ಏನಿದೆಯಲ್ಲ, ಪರಿಸರವನ್ನ, ಪರಿಸರ ಹೀಗಿದೆಯಲ್ಲ, ತಾನು ಎಷ್ಟು ಜೀವರಾಶಿಗಳಿಗೆ ಜನ್ಮಕ್ಕೆ ಕಾರಣ ಆಗಿದೆಯಲ್ಲ, ಅವಕ್ಕೆಲ್ಲ ಬೇಕಾಗುವಂಥ ಪರಿಸರ ಆ ಪರಿಸರದಲ್ಲೇ ಹುಟ್ಟಿರ್ತಾವ. ಆ ಪರಿಸರ ಡಿಸ್ಟರ್ಬ್ ಆಯ್ತಂದ್ರ ಅವು ಬದುಕುವುದಿಲ್ಲ. ಮನುಷ್ಯಂದು ಪರಿಸ್ಥಿತಿ ಹೀಗಾಗಿದೆ. ಮನುಷ್ಯನಿಗೆ, ಮನುಷ್ಯ ಜೀವಿಗೆ ಬೇಕಾದಂಥ ಪರಿಸರ ಈ ಭೂಮಿ ಮ್ಯಾಗ ತಯಾರಾದಾಗ ಮನುಷ್ಯನ ಜನ್ಮ ಆಯಿತು. ಮುಂದ ಇಲ್ಲಿ ಪ್ರಶ್ನೆಗಳು ಕೇಳ್ತೀರಿ, ಹೆಣ್ಣ ಗಂಡ ಕೂಡದ ಹೆಂಗಾಯ್ತು? ಇಲ್ಲ, ಭೂಮಿಯ ವಿಸ್ಮಯ ಚಮತ್ಕಾರಣ ಹೀಗಿದೆ. ಗಂಡ ಹೆಣ್ಣಿನ ಸಂಪರ್ಕದಿಂದನೂ ಆಗ್ತಾವ, ಇಲ್ಲಂದ್ರ ಆ ಸಂಪರ್ಕ ಎರಡು ಕೂಡುವುದರಿಂದ ಏನು ಜನ್ಮ ತಾಳ್ತದ ಅಂತ ವಾತಾವರಣ ಭೂಮಿಯಲ್ಲಿ ಬಂದಾಗ, ವಾಯುದಲ್ಲಿ ಬಂದಾಗ, ಜನದಲ್ಲಿ ಬಂದ ಜಲ ಜಲದಲ್ಲಿಯೂ ಬಂದಾಗ ಅಲ್ಲಿಯೂ ಕೂಡ ಜನ್ಮವಾಗ್ತಿದೆ, ಹುಟ್ಟುತ್ತಿದೆ. ಅದಕ್ಕೆ ಅವ್ರು ಹೇಳ್ತಾರ, ಇಲ್ಲೇ ಪರಸ್ಪರ ಒಂದು ಅವಲಂಬನೆಯಿಂದಾಗಿ ಪರಸ್ಪರ ಆಹಾರ ಸರಪಳಿ ತಯಾರಾಗ್ತದೆ. ಈ ಆಹಾರ ಸರಪಳಿಯಿಂದ ನಾವು ಏನ್ ಮಾಡ್ಬೇಕು? ಹೊರಗೆ ಬರಬೇಕು.
ಈ ಆಹಾರ ಸರಪಳಿಯ ಪರಿಣಾಮ ಏನಪ್ಪಾ ಅಂದ್ರೆ ಪರಸ್ಪರ ಅವಲಂಬನೆಯಿಂದಾಗಿ ಪರಸ್ಪರವನ್ನು ನಾವು ನಾಶಪಡಿಸುತ್ತೇವೆ. ಒಂದನ್ನೊಂದು ತಿನ್ಕೊಂತ ಹೋಗ್ತೀವಿ. ಈಗ ಭೂಮಿ ಭೂಮಿಯಾಗ ಮನುಷ್ಯ ಹೆಚ್ಚಾದ, ಮನುಷ್ಯ ಹೆಚ್ಚಾದ, ವಾತಾವರಣ ತಕ್ಕ ಹುಟ್ಟಿದವ ಹೆಚ್ಚಾದ, ಮನುಷ್ಯನ ಸಂಖ್ಯೆ ಹೆಚ್ಚಾದಂತೆ ಕಾಡು ಕರಗ್ತಾ ಹೋಯಿತು, ಸಸ್ಯಗಳ ಸಂಖ್ಯೆ ಕಡಿಮೆ ಆಗ್ತಾ ಹೋಯ್ತು, ಗಿಡ ಮರಗಳ ಸಂಖ್ಯೆ ಕಡಿಮೆ ಆಯಿತು, ಮತ್ತು ಹುಲ್ಲುಗಾವಲ ಪ್ರದೇಶದ ಸಂಖ್ಯೆ ಕಡಿಮೆ ಆಯಿತು, ಜಲಹೊಂಡಗಳ ಪ್ರ ಸಂಖ್ಯೆ ಕಡಿಮೆ ಆಯಿತು. ಮುಂದೆ ಪ್ರತಿಯೊಂದು ನೋಡಿ, ಇವು ಪ್ರಾಣಿ ಪಕ್ಷಿಗಳ ಸಂಖ್ಯೆ ಕಡಿಮೆ ಆಯಿತು, ಪ್ರಾಣಿಗಳ ಸಂಖ್ಯೆ ಅಂತೂ ಕಡಿಮೆ ಆಯ್ತು. ಈಗ ನೋಡ್ತಾ ಇದ್ದೀರಿ ನೀವು, ಆನೆಗಳದಾಯ್ತು, ಅವಕ್ಕೆ ಅಂದ್ರೆ ಅವತ್ರದ್ದೆಲ್ಲ ಭೂಮಿ ನಾವ ಕಬಳಿಸಿ ತಗೊಂಡಾಗ, ಅದ್ರ ಗುಡ್ಡವನ್ನು ನಾವ ಕರಗಿಸಿ ಮಣ್ಣು ಮಾಡಿ ಮಾರ್ಕೊಂಡಾಗ, ಭೂಮಿ ಮಾಡಿ ಅದನ್ನು ಕನ್ವರ್ಟ್ ಮಾಡಿದಾಗ, ಅರಣ್ಯ ನಾಡುಗಳನ್ನು ಕಟ್ಟಿದಾಗ ಅವು ಎಲ್ಲಿ ಹೋಗ್ಬೇಕು? ಅವುಗಳ ನಾಶಕ್ಕೆ ನಾವು ಕಾರಣ ಆಗ್ತೇವೆ. ನಾಶ ಆದ ನಂತರ ಪರಿಸರದಾಗ ಏನೊಂದು ರೇಷಿಯೋ ಇದೆಲ್ಲ, ಪ್ರಾಣಿ ಪಕ್ಷಿ ಜ ಭೂಮಿ ಮತ್ತು ಇತರದೇನಿಲ್ಲ, ಆ ರೇಷಿಯೋ ಕೆಟ್ಟಿತಂದ್ರೆ, ಇಂಬ್ಯಾಲೆನ್ಸ್ ಆಯ್ತಂದ್ರೆ, ಅಸಮತೋಲನೆ ಆಯ್ತಂದ್ರೆ, ಮನುಷ್ಯ ಜೀವಿಸಬೇಕಾದಂಥ ಪರಿಸರ ಧಕ್ಕೆ ಉಂಟಾದಾಗ ಈ ಮನುಷ್ಯ ಜೀವಿಯೂ ಕೂಡ ನಾಶ ಆಗಿ ಹೋಗ್ತಾರೆ. ಮುಂದೆ ಇವನು ಪಳವಳಿಕೆನ ಅದನ್ನೇ ನ್ಯೂಟನ್, ಐಸಾಕ್ ನ್ಯೂಟನ್ ಕೂಡ ತಮ್ಮ ಒಂದು ಸಿದ್ಧಾಂತದಲ್ಲಿ ಹೇಳ್ತಾರೆ ಅವರು. ಈ ಬೆಳವಣಿಗೆಗಳನ್ನು ನೋಡಬೇಕಾದ್ರೆ ಸಾಮಾನ್ಯವಾಗಿ ಯುದ್ಧದ ಅಸ್ತ್ರಗಳನ್ನು ಬಳಸ್ತಾರೆ, ನ್ಯೂಕ್ಲಿಯರ್ ಬಾಂಬು, ಆಟಮ್ ಇವೆಲ್ಲ ಬಳಸ್ತಾರೆ. ಇವುದಾಯ್ತು. ಮುಂದೆ ರೋಗಗಳ, ಪರಿಸರದ ಮಾಲಿನ್ಯದಿಂದಾಗಿ ರೋಗಗಳು ಬಿಡ್ತಾವ. ಇವು ಎಲ್ಲಾನು ಏಕಕಾಲಕ್ಕನ. ಮತ್ತು ಪ್ರಳಯಗಳು, ಜಗ ಜಲ ಪ್ರಳಯ ಅಂತೂ ಆಗುತ್ತೆ, ಪ್ರತಿಯೊಂದು ಪ್ರಳಯ ಆಗ್ತಾ ಇದೆ ನಿಸರ್ಗದ, ಅದೇ ವಿಕೋಪಗಳಂತ ಕರಿತೀವಿ. ಇವು ಮೂರೂ ಒಟ್ಟಿಗೆ ಯಾವಾಗ ಹೆಚ್ಚಾಕೋತ ಹೋಗ್ತಾವಲ್ಲ, ಅದು ಮಾನವ ಮಾನವನ ಜೊತೆಗೆ ಇನ್ನೂ ಬೇರೆ ಜೀವರಾಶಿಗಳು ಹೋಗ್ತವ. ಈ ಆ ಇದೊಂದು ವ್ಯವಸ್ಥೆ ಏನಿದೆಯಲ್ಲ, ಮಾನವ ಇದ್ದುಕೊಂಡಂಥ ಇದು ಒಂದು ಜೀವರಾಶಿಗಳ ವ್ಯವಸ್ಥೆ ಇದೆಯಲ್ಲ, ಈ ಜೀವರಾಶಿಗಳ ವ್ಯವಸ್ಥೆ ಅವರು ಒಂದು ಅಂದಾಜು ಮಾಡಿದ ಪ್ರಕಾರ ಎರಡು ಸಾವಿರ ಅರವತ್ತರ ಹೊತ್ತಿಗೆ ಇದು ಹೋಗಿಬಿಡ್ತಿದೆ. ಮುಂದೆ ಒಂದು ಸಾವಿರ ವರ್ಷಗಳಾದ ನಂತರ ಹೊಸ ವಾತಾವರಣ ಹುಟ್ಟಿದೆ, ಹೊಸ ವಾತಾವರಣಕ್ಕೆ ತಕ್ಕಂಥ ಹೊಸ ಜೀವಿಗಳು ರೂಪುಗೊಳ್ತಾವ. ಇದು ನಿರಂತರವಾಗಿ ಸಾಗ್ತಾನ ಇರ್ತಿದೆ. ಅದಕ್ಕೆ ಇಲ್ಲಿ ಏನಾಗ್ತದೆ, ನಾವು ಪರಸ್ಪರ ನಾಶದಿಂದ ನಾವು ಸ್ವಯಂ ನಾಶ ಆಗ್ತೇವೆ. ಅದಕ್ಕೆ ವಾಲ್ಮೀಕಿಯವರು ಹೇಳ್ತಾರ, ನೋಡು, ಈ ಒಂದು ಬಂಧನದಿಂದ ನಾವು ಮುಕ್ತ ಆಗಬೇಕು. ಆಗಬೇಕಾಗಿತ್ತಂದ್ರೆ ನಾವು ಯಾರು, ಇವ್ರು ಯಾರು, ಅದಕ್ಕೆ ಹೇಳ್ತಾರೆ ನಾವು ಎಲ್ಲರೂ ಸಹ ಅಣುಗಳು, ಪ್ರತಿಯೊಂದರಲ್ಲಿ ಆತ್ಮ ಇದೆ, ಎಲ್ಲಾನು ನಾವೇ. ಅದಕ್ಕೆ ಇದನ್ನು ತಿಳ್ಕೊಳ್ಬೇಕು ನಾವು. ಇದನ್ನು ತಿಳ್ಕೊಂಡು ನಾವು ಮನಸ್ಸನ್ನು ಶುದ್ಧ ಮಾಡಿದಾಗ, ಶಾಂತ ಚಿತ್ತವನ್ನು ಹೊಂದಿದಾಗ, ನಾವು ಆತ್ಮ ವಿಮೋಚನೆಯನ್ನು ಹೊಂದಿದಾಗ ಏನಾಗ್ತಿದೆ ಅಂದರೆ ಈ ಭವಬಂಧನದಿಂದ, ಈ ಚಕ್ರದಿಂದ, ಈ ಪರಸ್ಪರ ಅವಲಂಬನೆಯಿಂದ ಸ್ವತಂತ್ರ ಆಗ್ತೇವೆ ಅಂತ ಹೇಳಿ ವಾಲ್ಮೀಕಿಯವರು ಲೋಕಕ್ಕೆ ಸಂದೇಹವನ್ನು ಸಂದೇಶವನ್ನು ಸಾರಿರುವರು.
ಆಧ್ಯಾತ್ಮ ಬಂಧುಗಳೇ, ಇಲ್ಲಿವರೆಗೆ ನೀವು ಆದಿಗುರು ವಾಲ್ಮೀಕಿಯವರು ನೀಡಿದಂಥ ಸಂಸಾರ ಚಕ್ರದ ವಿಷಯಗಳನ್ನು ತಿಳ್ಕೊಂಡ್ರಿ. ಈ ಭವಬಂಧನದಿಂದ ಯಾವ ರೀತಿಯಾಗಿ ನಾವು ಸ್ವತಂತ್ರವಾಗಬೇಕು, ಸ್ವಾತಂತ್ರ್ಯವನ್ನು ಹೊಂದಬೇಕು, ದೂರ ಆಗಬೇಕು ಅನ್ನುವಂಥ ಮಾರ್ಗಗಳನ್ನು ಕೂಡ ವಾಲ್ಮೀಕಿಯವರು ಹೇಳಿದ್ದನ್ನು, ಆ ಚಿಂತನೆಗಳನ್ನು ನಾನು ತಮ್ಮ ಮುಂದೆ ಹಂಚಿಕೊಂಡಿರುವೆ. ಈ ಕಾರ್ಯಕ್ರಮವು ತಮ್ಮ ಮೆಚ್ಚುಗೆಯನ್ನು ನೀಡಿರಬಹುದು ಅಥವಾ ನೀವು ಕೂಡ ಆಧ್ಯಾತ್ಮ ಮಾರ್ಗದಲ್ಲಿ ನಡೆಯಲಿಕ್ಕೆ ಸಹಕಾರಿಯಾಗಿರಬಹುದು. ಕಾರಣ, ದಯವಿಟ್ಟು ಈ ನನ್ನ ಯೂಟ್ಯೂಬ್ ವಾಹಿನಿಗೆ ನೀವು ಲೈಕ್ ಮಾಡಿ, ಈ ಕಾರ್ಯಕ್ರಮವನ್ನು ಲೈಕ್ ಮಾಡಿ. ಇದರಿಂದ ಮತ್ತಷ್ಟು ಆದಿಗುರು ವಾಲ್ಮೀಕಿಯವರ ಚಿಂತನೆಗಳನ್ನು ತಮ್ಮ ಮುಂದೆ ಹಂಚಿಕೊಳ್ಳಲಿಕ್ಕೆ ನನಗೆ ಒಂದು ಪ್ರೇರಣೆ ಸಿಗ್ತದೆ, ಪ್ರೋತ್ಸಾಹ ಸಿಗ್ತದೆ. ಈ ಒಂದು ತತ್ವಗಳನ್ನು, ವಾಲ್ಮೀಕಿಯವರ ಈ ಆಧ್ಯಾತ್ಮ ತತ್ವಗಳನ್ನು ಎಲ್ಲ ಕಡೆಗೆ ಗಮನ ತರುವ, ಬಿತ್ತರಿಸುವ ಅವಶ್ಯಕತೆ ಇದೆ. ಯಾಕಂದರೆ ಸಾವಿರಾರು ವರ್ಷಗಳ ಹಿಂದೆ ಬಿತ್ತರಿಸಿದ್ದು, ಸಾಕಷ್ಟು ರೂಪಾಂತರಗಳಾಗಿಬಿಟ್ಟಾವ, ವಾದಗಳು ಹುಟ್ಟ್ಯಾವ. ಈ ವಾದಗಳ ಮಧ್ಯೆ, ಸಂತರ ವಾದಗಳ ಮಧ್ಯೆಯೇ ವಾಲ್ಮೀಕಿಯ ಮೂಲ ಚಿಂತನೆಗಳು ಗೌಣವಾಗಿ ಹೋಗ್ಯಾವ. ಆ ಚಿಂತನೆಗಳನ್ನು ಪುನಃ ಜಗತ್ತಿನ ಮುಂದಿಡಬೇಕು. ಆ ಮಾರ್ಗದಲ್ಲಿ ಜನತನ ಜನ ಜನರಂದ ವಿಶ್ವವನ್ನು ನಾವು ಒಯ್ಯಬೇಕನ್ನುವಂಥ ಉದ್ದೇಶದಿಂದ ನೀವೇನು ಮಾಡಿ, ಹೆಚ್ಚಿನ ಸಂಖ್ಯೆಯಲ್ಲಿ ಇದನ್ನು ಶೇರ್ ಮಾಡಿ, ಇದರ ಮೇಲೆ ನಿಮ್ಮ ವಿಚಾರಗಳನ್ನು ತಿಳಿಸಿಕೊ ತಿಳಿಸಿ ಕಮೆಂಟ್ ಮಾಡಿ ಮತ್ತು ಇತರರೊಂದಿಗೆ ಹಂಚಿಕೊಳ್ಳುವುದರ ಜೊತೆಗೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಇನ್ನೊಬ್ಬರನ್ನು ಸಬ್ಸ್ಕ್ರೈಬ್ ಮಾಡುವಂತೆ ಪ್ರೇರಣೆ ಮಾಡಿ. ಮುಂದ ಮುಂದಿನ ಸಂಚಿಕೆಯಲ್ಲಿ ನಾನು ಆದಿಗುರು ವಾಲ್ಮೀಕಿಯವರ ಮತ್ತೊಂದು ಆಧ್ಯಾತ್ಮ ಚಿಂತನೆಯ ವಿಚಾರಗಳನ್ನು ಹಂಚಿಕೊಳ್ಳುವೆ. ಅಲ್ಲಿವರೆಗೆ ಧನ್ಯವಾದಗಳು. ಮತ್ತೆ ಸಿಗೋಣ, ಮತ್ತೆ.